ಬೆಳಗಿನ ಸೌಮ್ಯವಾದ ಸೂರ್ಯನ ಬೆಳಕು ಕಿಟಕಿಯ ಸರಳುಗಳ ಮೂಲಕ ಕೋಣೆಯನ್ನ ಯಾವಾಗ ಪ್ರವೇಶಿಸಿದವೋ ಇಡೀ ಮನೆ ಶಾಂತತೆಯಲ್ಲಿ ಮುಳುಗಿತ್ತು. ಅಂಗಳದಲ್ಲಿರುವ ತುಳಸಿ ಗಿಡದ ಮೇಲೆ ಇಬ್ಬನಿಯ ಹನಿಗಳು ಇನ್ನೂ ಹೊಳೆಯುತ್ತಿದ್ದವು ಮತ್ತು ಅಡಿಗೆ ಮನೆಯಿಂದ ಹೊಸದಾಗಿ ತಯಾರಿಸಿದ ಚಹಾದ ಸುವಾಸನೆ ಗಾಳಿಯಲ್ಲಿ ತೇಲುತ್ತಿತ್ತು. ಗೋಡೆಯ ಗಡಿಯಾರದ ಟಿಕ್ ಟಿಕ್ ಶಬ್ದವನ್ನು ಹೊರತುಪಡಿಸಿ ಬೇರೆ ಯಾವುದೇ ಶಬ್ದವಿರಲಿಲ್ಲ. ಹಾಲಪ್ಪನವರು ತಮ್ಮ ನೆಚ್ಚಿನ ಕುರ್ಚಿಯ ಮೇಲೆ ಕುಳಿತು ಪೇಪರ್ ಓದಬೇಕು ಅನ್ನುವಷ್ಟರಲ್ಲಿ ಅವರಿಗೆ ಚಸ್ಮಾ ಹಾಕಿಕೊಳ್ಳದ್ದು ನೆನಪಾಯಿತು. ಅವರು ಆಚೆ ಈಚೆ ದೃಷ್ಟಿ ಹಾಯಿಸಿದರು. ಅವರ ಕಣ್ಣುಗಳು ಕೋಣೆಯ ಎಲ್ಲ ಮೂಲೆಯನ್ನ ನೋಡಿದವು. ಆಗ ಅವರ ಗಮನ ತೆರೆದುಕೊಂಡಿದ್ದ ತಿಜೋರಿಯ ಮೇಲೆ ಹೋಯಿತು. ನಂತರ ಅವರು ಸ್ವಲ್ಪ ಜೋರಾದ ಧ್ವನಿಯಲ್ಲಿ, ರೇವತಿ, ರೇವತಿ, ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ ತಿಜೋರಿಯನ್ನು ಹೀಗೆ ತೆರೆದು ಇಡಬೇಡ ಅಂತ ಅಂದರು. ಅಡುಗೆ ಮನೆಯಿಂದ ಟಪ್ ಟಪ್ ಸದ್ದು ಕೇಳಿಸುತ್ತಿತ್ತು. ಕೆಲವು ಕ್ಷಣಗಳಲ್ಲಿ ರೇವತಿ ಹೊರಬಂದಳು. ಅವಳ ಕೈಗಳ ಮೇಲೆ ಹಿಟ್ಟಿನ ಗುರುತುಗಳಿದ್ದವು. ಅವಳು ಅದನ್ನು ತನ್ನ ಸೆರಗಿನಿಂದ ಒರೆಸುತ್ತಾ, ಅರೆ, ನಾನು ಅದನ್ನು ಸರಿಯಾಗೇ ಮುಚ್ಚಿದ್ದೆ, ಪದೇ ಪದೇ ಅದು ಹೇಗೆ ತೆರೆದುಕೊಳ್ಳುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಳು. ಹಾಲಪ್ಪನವರ ಮುಖದಲ್ಲಿ ಲಘುವಾದ ನಗು ಮೂಡಿತು. ಅವರು ಪೇಪರನ್ನು ಅಲ್ಲಿಯೇ ಇಟ್ಟು ಒಂದು ಹಳೆಯ ಅಭ್ಯಾಸದಂತೆ ಛೇಡಿಸುತ್ತಾ, ಅದು ತಾನಾಗೇ ತೆರೆದುಕೊಳ್ಳುವುದಿಲ್ಲ, ನೀನೇ ಮರೆತು ಬಿಡುತ್ತೀಯ, ಇದನ್ನಾದರೂ ಒಪ್ಪಿಕೋ ಅಂತ ಹೇಳಿದರು. ರೇವತಿ ಕೋಪದಿಂದ ಕಣ್ಣುಗಳನ್ನು ತಿರುಗಿಸಿದಳು. ಆದರೆ ಅವಳ ಕೋಪದಲ್ಲಿಯೂ ಅವಳು ತನ್ನ ಪ್ರೀತಿಯ ಧ್ವನಿಯನ್ನು ಬಿಡಲು ಸಾಧ್ಯವಾಗಲಿಲ್ಲ. ಮತ್ತು ಅವಳು ತನ್ನ ಗಂಡನನ್ನ ನೋಡಿ, ಅರೆ ಹೌದ್ರಿ, ನಾನೇ ಮರಗುಳಿಯಿದ್ದೇನೆ, ನಾನೇ ಎಲ್ಲವನ್ನ ಮಾಡುತ್ತೇನೆ, ಈಗಲಾದರೂ ಸಂತೋಷವೇ ಅಂತ ಹೇಳಿದಳು. ಹಾಲಪ್ಪನವರು ಎದ್ದು ಅವಳ ಹತ್ತಿರ ಬಂದರು ಮತ್ತು ಬಹಳ ಮೆತ್ತನೆಯ ಧ್ವನಿಯಲ್ಲಿ, ಅರೆ ನನ್ನ ರೇವು, ನೀನು ನಿಜವಾಗ್ಲೂ ಬೇಜಾರು ಮಾಡಿಕೊಂಡೆ. ನಾನು ಇಷ್ಟೇ ಹೇಳುತ್ತಿದ್ದೆ, ಎಲ್ಲಿಯಾದರೂ ಇಲಿಯು ಒಳಗೆ ನುಗ್ಗಿ ಎಲ್ಲ ಅವಶ್ಯಕತೆಯ ಕಾಗದ ಪತ್ರಗಳನ್ನು ಕಡಿದು ಹಾಕಿದರೆ ತುಂಬಾ ತೊಂದರೆ ಆಗುತ್ತದೆ ಅಂತ ಅಂದರು. ರೇವತಿ ಏನು ಹೇಳಬೇಕು ಅನ್ನುವಷ್ಟರಲ್ಲಿ ಬಾಗಿಲಿನಿಂದ ಪುನೀತ್ ಒಳಗೆ ಬಂದನು. ಅವನ ಕೈಯಲ್ಲಿ ಒಂದು ಸಣ್ಣ ಪ್ಯಾಕೆಟ್ ಇದ್ದಿತು ಮತ್ತು ಮುಖದ ಮೇಲೆ ಮುಂಜಾವಿನ ಹೊಳಪು ಇದ್ದಿತು. ಅಪ್ಪಾಜಿ ನೋಡಿ, ನಾನು ನಿಮಗಾಗಿ ಹೊಸ ಕನ್ನಡಕವನ್ನು ಮಾಡಿಸಿ ತಂದಿದ್ದೇನೆ. ನಿನ್ನೆ ನಿಮ್ಮ ನಂಬರ್ ಪರೀಕ್ಷಿಸಲಾಗಿತ್ತಲ್ಲ, ಇದು ಅದರ ಪ್ರಕಾರವೇ ಮಾಡಲ್ಪಟ್ಟಿದೆ, ಸ್ವಲ್ಪ ಹಾಕಿಕೊಂಡು ನೋಡಿ ಅಂತ ಹೇಳಿದ. ಹಾಲಪ್ಪನವರು ಹಳೆಯ ಕನ್ನಡಕವನ್ನು ತಮ್ಮ ಕಣ್ಣಿನಿಂದ ತೆಗೆದರು ಮತ್ತು ಹೊಸ ಚಸ್ಮಾ ಹಾಕಿಕೊಳ್ಳುತ್ತಲೇ ಅವರ ಕಣ್ಣುಗಳಲ್ಲಿ ಹೊಸ ಹೊಳಪು ಮೂಡಿತು. ಅರೇ ವಾ, ಈಗ ಎಲ್ಲವೂ ತುಂಬಾ ಸ್ಪಷ್ಟವಾಗಿ ಕಾಣುತ್ತಿದೆ. ಪತ್ರಿಕೆಯ ಪ್ರತಿಯೊಂದು ಸಾಲು ಮಾತನಾಡುತ್ತಿರುವಂತೆ. ಒಳ್ಳೆಯದಾಯ್ತು ಮಗನೇ, ಇದು ತುಂಬಾ ಚೆನ್ನಾಗಿದೆ ಅಂತ ಹರ್ಷದಿಂದ ಹೇಳುವಾಗ ನಿತು ಕೂಡ ಹಿಂದಿನಿಂದ ಬರುತ್ತಿರುವುದು ಕಂಡುಬಂದಿತು. ಅವಳು ಟ್ರೇಯಲ್ಲಿ 2 ಕಪ್ ಬಿಸಿ ಶುಂಠಿ ಚಹಾ ಮತ್ತು ಚಪಾತಿಗಳೊಂದಿಗೆ ಒಂದು ಸಣ್ಣ ಬಟ್ಟಲಿನಲ್ಲಿ ಬೆಣ್ಣೆ ಇಟ್ಟುಕೊಂಡು ಬಂದಿದ್ದಳು. ಚಹಾದ ಸುವಾಸನೆ ಇಡೀ ಕೋಣೆಯನ್ನ ವ್ಯಾಪಿಸಿತು. ಆಗ ನಿತು ನಗುತ್ತಾ, ಅತ್ತೆ ಮಾವ ಬನ್ನಿ, ಉಪಹಾರ ಸಿದ್ಧವಾಗಿದೆ, ಚಹಾ ಕೂಡ ಬಿಸಿಯಾಗಿದೆ, ಬಿಸಿ ಬಿಸಿ ಚಪಾತಿ ಬೆಣ್ಣೆಯೊಂದಿಗೆ ಆರುವ ಮೊದಲೇ ತಿನ್ನಿ, ಚೆನ್ನಾಗಿರುತ್ತದೆ ಅಂತ ಹೇಳಿದಳು. ಹಾಲಪ್ಪನವರ ಕಣ್ಣುಗಳಲ್ಲಿ ಕರುಣೆ ಕಾಣಿಸಿತು. ಅವರು ನಿತುಳ ತಲೆಯ ಮೇಲೆ ನೆವರಿಸುತ್ತಾ, ಸೊಸೆ, ಆ ದೇವರು ನಿನ್ನನ್ನು ಸದಾ ಸಂತೋಷದಿಂದ ಇಟ್ಟಿರಲಿ. ಎಷ್ಟು ತಿಳುವಳಿಕೆಯಿಂದ ಮನೆಯನ್ನ ತೂಗಿಸಿಕೊಂಡು ಹೋಗುತ್ತಿದ್ದೀಯಾ ನೀನು. ಏನೂ ಹೇಳಿಸಿಕೊಳ್ಳದೆ ಎಲ್ಲವನ್ನ ಮಾಡುತ್ತೀಯಾ ಅಂತ ಹೇಳಿದರು. ನಿತು ಸ್ವಲ್ಪ ನಾಚಿಕೊಳ್ಳುತ್ತಾ, ಮಾವ, ನಿಮ್ಮಂಥ ಅತ್ತೆ ಮಾವ ಸಿಕ್ಕಿರುವುದು ನನ್ನ ಸೌಭಾಗ್ಯವಾಗಿದೆ ಮತ್ತು ಅಷ್ಟಕ್ಕೂ ಈಗ ಈ ಮನೆಯು ನನ್ನದು ಕೂಡ ಆಗಿದೆ ಅಂದಳು. ಹಾಲಪ್ಪನವರು ತಮ್ಮ ಚಹಾ ಕಪ್ ಎತ್ತಿಕೊಳ್ಳುತ್ತಾ ಹೇಳಿದರು, ಹಾ ಹೌದು, ಏಕಾಗಬಾರದು? ನಾವು ಸೊಸೆಯನ್ನಲ್ಲ, ಒಬ್ಬ ಮಗಳನ್ನ ಪಡೆದಿದ್ದೇವೆ. ಆ ದೇವರು ಪ್ರತಿಯೊಂದು ಮನೆಗೆ ನಿನ್ನಂತಹ ಬುದ್ಧಿವಂತ ಸ್ನೇಹಮಯಿ ಸೊಸೆಯನ್ನ ನೀಡಲಿ ಅಂದರು. ಆದರೆ ಅದೇ ಅತ್ತೆಯಾದ ರೇವತಿ ಏನೂ ಹೇಳಲಿಲ್ಲ. ಅವಳು ನಿತುಳಿಂದ ಯಾವುದೇ ವಿಷಯಕ್ಕೆ ಏನೂ ಬೇಜಾರಾಗಿರುವ ಹಾಗೆ ಕಾಣಿಸುತ್ತಿತ್ತು. ಕೋಣೆಯು ಈಗ ಚಪಾತಿಗಳ ವಾಸನೆಯಿಂದ ಮಾತ್ರವಲ್ಲದೆ ಆಹ್ಲಾದಕರ ಬೆಳಗಿನ ಮಾಧುರ್ಯ ಮತ್ತು ಸಂಬಂಧಗಳ ಉಷ್ಣತೆಯಿಂದ ತುಂಬಿತ್ತು. ಕಿಟಕಿಯ ಮೂಲಕ ಬರುತ್ತಿದ್ದ ಸೂರ್ಯನ ಬೆಳಕು ಈಗ ಇನ್ನಷ್ಟು ಚಿನ್ನದ ಬಣ್ಣದಲ್ಲಿ ಕಾಣುತ್ತಿತ್ತು. ಅದು ಕೂಡ ಈ ಸ್ನೇಹಮಯ ದೃಶ್ಯವನ್ನ ನೋಡಿ ನಗುತ್ತಿರುವಂತೆ. ಆದರೆ ಸ್ನೇಹಿತರೆ, ಗೋಚರಿಸುವುದೇ ಸತ್ಯ ಎಂದು ತಿಳಿದುಕೊಳ್ಳುವುದು ಅಗತ್ಯವಿಲ್ಲ. ಕೆಲವೊಮ್ಮೆ ಸತ್ಯವು ಪರದೆಯ ಹಿಂದೆ ಅಡಗಿರುತ್ತದೆ. ಸಮಯ ಬಂದಾಗ ಅದು ಹೊರಬರುತ್ತದೆ. ರಾತ್ರಿ 10 ಗಂಟೆಯಾಗಿತ್ತು. ಸುತ್ತಲೂ ಆಳವಾದ ಮೌನ ಆವರಿಸಿತ್ತು. ಆದರೆ ಗಾಳಿಯು ಮೌನವಾಗಿರಲಿಲ್ಲ. ಯಾರೋ ಬಾಗಿಲು ಬಡಿಯುತ್ತಿರುವಂತೆ ಅದು ಕಿಟಕಿಗೆ ಬಡಿದು ಝೇಂಕರಿಸುವ ಶಬ್ದ ಮಾಡುತ್ತಿತ್ತು. ದೂರದ ಬೀದಿಯಿಂದ ನಾಯಿಗಳು ನಿರಂತರವಾಗಿ ಬೊಗಳುವ ಶಬ್ದ ಬರುತ್ತಿತ್ತು. ಅದು ಹೇಗಿತ್ತು ಅಂದರೆ ಅವು ಏನೋ ಅದೃಶ್ಯ ಅಪಾಯವನ್ನ ಮುಂಚೆಯೇ ಅರಿತಂತೆ ಭಾಸವಾಗುತ್ತಿತ್ತು. ಕೋಣೆಯಲ್ಲಿ ತೆಳುವಾದ ಹಳದಿ ಲೈಟಿನ ಬೆಳಕಿತ್ತು. ರೇವತಿಯು ಮಲಗಿಕೊಂಡಿದ್ದಳು. ಹಾಲಪ್ಪನವರು ಗಾಢ ನಿದ್ರೆಗೆ ಜಾರುತ್ತಿದ್ದರು. ಆದರೆ ರೇವತಿಯ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಅವಳು ಸುಮ್ಮನೆ ಮಗ್ಗಲು ಬದಲಿಸುತ್ತಾ ಇದ್ದಳು. ಒಮ್ಮೆ ಬಲಕ್ಕೆ ಮತ್ತೊಮ್ಮೆ ಎಡಕ್ಕೆ. ಮಗ್ಗಲು ಬದಲಿಸುವ ಜೊತೆಗೆ ಚಾದರನ್ನು ಸರಿಸಿ ಹೊಚ್ಚಿಕೊಳ್ಳುತ್ತಿದ್ದಳು. ಅವಳ ಮನಸ್ಸು ಮತ್ತಷ್ಟು ಅಶಾಂತಿಯಿಂದ ಕೂಡುತ್ತಿತ್ತು. ಅವಳ ಉಸಿರಾಟ ಜೋರಾಗಿತ್ತು. ಮುಖದಲ್ಲಿ ಸುಸ್ತು ಕಾಣುತ್ತಿತ್ತು. ಹಾಲಪ್ಪನವರು ಮಗ್ಗಲು ಬದಲಿಸಿ ಅವಳತ್ತ ನೋಡಿದರು. ಕಣ್ಣಲ್ಲಿ ನಿದ್ದೆ ತುಂಬಿದ್ದರೂ ಪ್ರೀತಿಯಿಂದ, ಏನಾಯಿತು ರೇವತಿ, ನಿದ್ದೆ ಬರುತ್ತಿಲ್ಲವೇ ಅಂತ ಕೇಳಿದರು. ರೇವತಿ ನಿಧಾನವಾಗಿ ಅವರತ್ತ ನೋಡಿದಳು ಮತ್ತು ಸುಸ್ತಾದ ಧ್ವನಿಯಲ್ಲಿ, ಗೊತ್ತಿಲ್ಲ ರೀ, ಇಂದೇಕೋ ಮನಸ್ಸು ತುಂಬ ಗಾಬರಿಯಾಗುತ್ತಿದೆ. ಏನೋ ಕೆಟ್ಟದ್ದು ಸಂಭವಿಸುವ ಮುನ್ಸೂಚನೆಯ ಹಾಗೆ. ಎಡಗಡೆಯ ಕಣ್ಣು ಪದೇ ಪದೇ ಹಾರುತ್ತಿದೆ ಮತ್ತು ಈ ಮನಸ್ಸು ಸ್ಥಿರವಾಗಿ ನಿಲ್ಲುತ್ತಲೇ ಇಲ್ಲ. ಇಷ್ಟು ಅಶಾಂತತೆ ಮೊದಲೆಂದೂ ಆಗಿರಲಿಲ್ಲ ಅಂತ ಹೇಳಿದಳು. ಹಾಲಪ್ಪನವರು ಸ್ವಲ್ಪ ಮುಗುಳ್ನಕ್ಕು ಅವಳ ಕೈಯನ್ನು ತಮ್ಮ ಕೈಯಲ್ಲೇ ತೆಗೆದುಕೊಂಡರು. ಅವರ ಬೆರಳುಗಳು ಈಗ ನಿಧಾನವಾಗಿ ರೇವತಿಯ ಅಂಗೈ ಮೇಲೆ ಸಾಂತ್ವನದ ಗೆರೆಗಳನ್ನು ಎಳೆಯುತ್ತಿದ್ದವು. ನಂತರ ಅವರು, ಅರೆ ಹುಚ್ಚಿ, ನೀನು ಎಲ್ಲದರಲ್ಲೂ ಭಯವನ್ನ ಹುಡುಕುತ್ತಿ. ನಿನ್ನ ಕಣ್ಣುಗಳು ಹಾರಿದರೆ ಅದು ಅಶುಭನ?
ಕನಸು ಕಂಡರೆ ಅದು ದುರದೃಷ್ಟಕರವೇ? ಇವೆಲ್ಲವೂ ಅಜ್ಜಿಯ ಕಾಲದ ವಿಷಯಗಳು. ಇಂದಿನ ಜಗತ್ತಿನಲ್ಲಿ ಭಯಕ್ಕಿಂತ ವಾಸ್ತವ ಮುಖ್ಯವಾಗಿದೆ. ಈಗ ಇವೆಲ್ಲ ವಿಷಯ ಬಿಟ್ಟು ಸ್ವಲ್ಪ ನೆಮ್ಮದಿಯಿಂದ ಮಲಗಿಕೋ, ನಾನಿಲ್ಲವೇ ನಿನ್ನೊಂದಿಗೆ ಅಂತ ಹೇಳಿದರು. ರೇವತಿ ಒಂದು ಆಳವಾದ ಉಸಿರನ್ನು ಎಳೆದುಕೊಂಡಳು. ಏನೋ ಹೇಳಬೇಕು ಅನ್ನುವ ಥರ, ಆದರೆ ಹೇಳಲಿಕ್ಕೆ ಆಗದೇ ಇರುವ ಥರ. ಸ್ವಲ್ಪ ಸಮಯದ ನಂತರ ಅವಳು ಮೃದುವಾಗಿ ಕೇಳಿದರು, ನೀವು ನಿದ್ದೆ ಮಾಡುತ್ತಿದ್ದೀರಾ ಅಂತ. ಹಾಲಪ್ಪನವರು ಕಣ್ಣು ಮುಚ್ಚಿ ದಣಿದ ಧ್ವನಿಯಲ್ಲಿ, ಅರೇ ರೇವತಿ, ನನಗೆ ತುಂಬ ನಿದ್ದೆ ಬರುತ್ತಿದೆ, ನೀನು ಮಲಗಿಕೋ ಅಂತ ಹೇಳಿದರು. ರೇವತಿಯು ಹೇಳಲೋ ಬೇಡವೋ ಅಂದುಕೊಳ್ಳುತ್ತಾ, ನಮ್ಮ ಮನೆಗೆ ರಾತ್ರಿ ವೇಳೆ ಯಾರೋ ಬಂದು ಹೋಗುತ್ತಾರೆ ಅಂತ ನನಗೆ ಅನಿಸುತ್ತಿದೆ. ಎಷ್ಟೋ ಬಾರಿ ಕಿಟಕಿಯ ಹೊರಗೆ ಏನೋ ನುಸುಳಿದಂತೆ ಆಗುತ್ತದೆ, ಯಾರೋ ಇಣುಕಿ ನೋಡುತ್ತಿರುವಂತೆ ಅಂತ ಹೇಳಿದಳು. ಹಾಲಪ್ಪನವರು ತಮ್ಮ ಪತ್ನಿಯ ಮಾತು ಕೇಳಿ ಕಣ್ಣು ತೆರೆದ ವಿಚಿತ್ರತೆಯಿಂದ, ನೀನು ಮತ್ತೆ ಮತ್ತೆ ಅದೇ ಮಾತನ್ನು ಹೇಳುತ್ತಿದ್ದೀಯಾ ರೇವತಿ? ಇದೆಲ್ಲ ನಿನ್ನ ಕಲ್ಪನೆಯಾಗಿದೆ. ಮನೆಗೆ ಯಾರು ಬರುವುದಿಲ್ಲ. ನಡಿ, ಈಗ ಸುಮ್ಮನೆ ಮಲಗಿಕೋ, ಬೆಳಿಗ್ಗೆ ಬೇಗ ಏಳಬೇಕು ಅಂತ ಹೇಳಿದರು. ರೇವತಿ ಈಗ ಸುಮ್ಮನಾದಳು. ಆದರೆ ಅವಳ ಮುಖವೀಗ ಇನ್ನಷ್ಟು ಸುಂದರವಾಗಿತ್ತು. ಅವಳ ಕಣ್ಣುಗಳು ಈಗಲೂ ಮುಚ್ಚುತ್ತಿರಲಿಲ್ಲ. ಮಗ್ಗಲು ಬದಲಿಸುವುದು ಈಗಲೂ ಜಾರಿಯಲ್ಲಿತ್ತು ಮತ್ತು ಮನಸ್ಸಿನಲ್ಲಿ ಭಯ ಇನ್ನಷ್ಟು ಆಳವಾಗುತ್ತಿತ್ತು. ಕೋಣೆಯಲ್ಲಿ ಅದೇ ನಿರವ ಮೌನ ಮತ್ತೆ ಆವರಿಸಿತು. ಆದರೆ ಈಗ ಆ ಮೌನದಲ್ಲಿ ಒಂದು ಹೆದರಿಕೆಯ ಉಸಿರಾಟವು ಬೆರೆತುಕೊಂಡಿತ್ತು. ಎಲ್ಲೋ ಏನೋ ಇತ್ತು, ಅದನ್ನು ಕೇವಲ ರೇವತಿ ಮಾತ್ರ ಅನುಭವಿಸುತ್ತಿದ್ದಳು. ರಾತ್ರಿ 2 ಗಂಟೆ ಆಗುವುದರಲ್ಲಿತ್ತು. ಸುತ್ತಲೂ ನಿರವ ಮೌನ ಆವರಿಸಿತ್ತು. ಕೇವಲ ಗೋಡೆ ಗಡಿಯಾರದ ಟಿಕ್ ಟಿಕ್ ಶಬ್ದ ಮತ್ತು ಕಿಟಕಿಗೆ ಮೆಲ್ಲನೆ ಬಡಿದು ಸರ್ರನೆ ಬರುವ ಗಾಳಿಯ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ನಂತರ ರೇವತಿಯು ಒಂದು ವಿಚಿತ್ರವಾದ ಶಬ್ದದಿಂದ ನಿದ್ರೆಯಿಂದ ಎಚ್ಚರಗೊಂಡಳು. ಒಂದು ವಿಚಿತ್ರವಾದ ಯಾರದೋ ನೆರಳು ಕಿಟಕಿಯ ಆಚೆ ಸುಳಿದಾಡುವುದು ಆಕೆಗೆ ಅನುಭವವಾಯಿತು. ಅವಳು ಬೆಚ್ಚಿ ಬಿದ್ದಳು. ನಿಧಾನವಾಗಿ ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಎದ್ದು ಕಿಟಕಿಯ ಕಡೆಗೆ ನೋಡಿದಳು. ಏನೋ ಒಂದು ಆಕೃತಿ ಅಲ್ಲಿ ನಿಂತುಕೊಂಡಿತ್ತು. ಆದರೆ ಕತ್ತಲೆಯ ಕಾರಣದಿಂದ ಅದರ ಮುಖ ಸರಿಯಾಗಿ ಕಾಣಲಿಲ್ಲ. ಅವಳ ಹೃದಯ ಬಡಿತ ಜೋರಾಯಿತು. ಪಕ್ಕದಲ್ಲಿ ಮಲಗಿದ್ದ ಪತಿಯನ್ನ ಎಬ್ಬಿಸಲು ಅವಳು ಕೈ ಮುಂದೆ ಚಾಚಿದಳು. ನಂತರ ಏನೋ ಯೋಚಿಸಿ ಸುಮ್ಮನಾದಳು. ಬೇಡ, 2 ದಿನದಿಂದ ಇವರ ಆರೋಗ್ಯ ಸರಿಯಿಲ್ಲ ಮತ್ತು ಇಂದು ಕೂಡ ತುಂಬ ಲೇಟಾಗಿ ಮಲಗಿದ್ದಾರೆ. ಈಗ ಎಬ್ಬಿಸಿದರೆ ಅವರ ನಿದ್ರೆ ಪೂರ್ತಿಯಾಗುವುದಿಲ್ಲ ಅಂದುಕೊಂಡು ಅವಳು ನಿಧಾನವಾಗಿ ತನ್ನ ಕಾಲನ್ನು ನೆಲದ ಮೇಲೆ ಇಟ್ಟಳು. ಚಪ್ಪಲಿಯನ್ನು ಹಾಕಿಕೊಳ್ಳಲಿಲ್ಲ, ಏಕೆಂದರೆ ಏನು ಶಬ್ದ ಆಗಬಾರದು ಅಂತ. ನಂತರ ಅವಳು ನಿಧಾನವಾಗಿ ನಡೆದು ತಮ್ಮ ಕೋಣೆಯ ಬಾಗಿಲನ್ನ ತೆರೆದಳು. ಹೊರಗೆ ವಿಚಿತ್ರವಾದ ಮೌನ ಆವರಿಸಿತ್ತು. ಮನೆಯ ಎಲ್ಲಾ ಲೈಟುಗಳು ಬಂದಾಗಿದ್ದವು. ಅವಳು ನಿಧಾನವಾಗಿ ಕಿಟಕಿ ಇದ್ದ ಬಾಗಿಲಿನ ಕಡೆಗೆ ಹೋದಳು. ಅವಳ ಹೃದಯ ಜೋರು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳ ಪ್ರತಿ ಹೆಜ್ಜೆಯಲ್ಲಿಯೂ ಹೆದರಿಕೆ ಮತ್ತು ಜಿಜ್ಞಾಸೆ ಹೆಚ್ಚಾಗುತ್ತಿತ್ತು. ಅವಳ ಬಾಗಿಲ ಕೊಂಡಿ ಹಿಡಿದಾಗ ಒಂದು ಲಘುವಾದ ಶಬ್ದ ಹೊರಹೊಮ್ಮಿತು. ಅವಳು ಹೊರಗೆ ಇಣುಕಿ ನೋಡಿದಳು. ಆದರೆ ಹೊರಗೆ ಯಾರೂ ಇರಲಿಲ್ಲ. ಹೊರಗೆ ಗಾಢವಾದ ಕತ್ತಲೆ ಮತ್ತು ವಿಚಿತ್ರವಾದ ತಂಪುಗಾಳಿ ಬೀಸುತ್ತಿತ್ತು. ರೇವತಿ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತಳು. ಅವಳು ಒಂದೊಂದು ಹೆಜ್ಜೆಯನ್ನು ಸಂಭಾಳಿಸಿಕೊಂಡು ಇಡುತ್ತಾ ಅಂಗಳದ ಕಡೆಗೆ ಹೋದಳು. ಅವಳ ಹಿಂದೆ ಯಾರೋ ಬರುತ್ತಿದ್ದಾರೆ ಅಂತ ಅವಳಿಗೆ ಅನ್ನಿಸಿತು. ಹಿಂತಿರುಗಿ ನೋಡಿದರೆ ಯಾರೂ ಇರಲಿಲ್ಲ. ನಂತರ ಮನೆಯ ಹಿತ್ತಲಿನಲ್ಲಿ ಏನೋ ಬೀಳುವ ಶಬ್ದ ಬಂದಿತು. ರೇವತಿಯ ಹೃದಯ ಜೋರು ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ನಿಧಾನವಾಗಿ ಅವಳ ಶಬ್ದ ಬಂದ ಜಾಗದ ಕಡೆಗೆ ಹೊರಟಳು.
ಯಾವಾಗ ಅವಳು ಹಿಂದೆ ಹೋಗಿ ನೋಡಿದಳೋ ಆಗ ಹಿಂದಿನ ಬಾಗಿಲು ಸ್ವಲ್ಪವೇ ತೆರೆದುಕೊಂಡಿತ್ತು. ಯಾವಾಗ ಹತ್ತಿರ ಹೋಗಿ ನೋಡಿದಳೋ ಆಗ ಅವಳು ದಂಗಾಗಿ ಹೋದಳು. ಅಯ್ಯೋ ದೇವರೇ, ನೀನಾ? ಅವಳ ತುಟಿಗಳಿಂದ ಒಂದು ಮೆಲು ಧ್ವನಿ ಹೊರಬಂದಿತು. ಅವಳಿಗೆಲ್ಲ ತಿಳಿದು ಹೋಗಿತ್ತು. ಯಾವಾಗ ಅವಳು ಹಿಂದೆ ತಿರುಗಿದಳೋ ಆಗ ಯಾರೋ ಒಬ್ಬರು ಅವಳ ತಲೆಗೆ ಬಡಿಗೆಯಿಂದ ಜೋರಾಗಿ ಹೊಡೆದರು. ಅವಳು ಕಿರುಚಾಟದ ಜೊತೆಗೆ ಒಂದು ಮೃದುವಾದ ದುಃಖವನ್ನು ಬಿಟ್ಟಳು ಮತ್ತು ಮುಂದಿನ ಕ್ಷಣ ಅವಳು ನೆಲಕ್ಕೆ ಬಿದ್ದಳು. ಅವಳ ತಲೆಯಿಂದ ರಕ್ತ ಹರಿಯಲು ಪ್ರಾರಂಭಿಸಿತು ಮತ್ತು ನಂತರ ಒಂದು ಮಂದವಾದ ಶಬ್ದ ಕತ್ತಲೆಯನ್ನ ಸೀಳುವ ತರ ಕೇಳಿಸಿತು. ಇದೇನು ಮಾಡಿದೆ ನೀನು ಅಂತ. ಇನ್ನೇನು ಮಾಡಬೇಕಿತ್ತು? ಇವಳು ನನ್ನನ್ನ ಗೊತ್ತು ಹಿಡಿದಿದ್ದಳು. ಈಗೇನು ಮಾಡುವುದು? ನಿತುಳ ಹೃದಯ ಈಗ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಕೈಗಳು ನಡುಗುತ್ತಿದ್ದವು, ಆದರೆ ಮುಖವು ಕಲ್ಲಿನ ಹಾಗೆ ಈಗಲೂ ಕೂಡ ದೃಢವಾಗಿತ್ತು. ನಂತರ ಅವಳು ಹೆದರುತ್ತಾ, ನಡಿ, ಬೇಗ ನಡಿ, ಇವಳನ್ನು ಇಲ್ಲಿಯೇ ಮುಚ್ಚಿ ಹಾಕು. ಒಂದು ವೇಳೆ ಇವಳು ಉಳಿದು ಬಿಟ್ಟರೆ ಎಲ್ಲವೂ ಮುಗಿದು ಹೋಗುತ್ತದೆ ಅಂತ ಹೇಳಿದಳು. ರೇವತಿ ಇನ್ನೂ ಉಸಿರಾಡುತ್ತಿದ್ದಳು. ಎದೆಯಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಚಲನೆ ಇದ್ದಿತು. ಆದರೆ ಆ ದರಿದ್ರರು ಅವಳ ವಯಸ್ಸನ್ನು ಕೂಡ ನೋಡಲಿಲ್ಲ, ಅವಳ ಪರಿಸ್ಥಿತಿಯನ್ನೂ ನೋಡಲಿಲ್ಲ. ಒಂದು ವೇಳೆ ಅವಳು ಬದುಕು ಬಿಟ್ಟರೆ ಅವರ ಸತ್ಯವು ಹೊರಬರುತ್ತದೆ ಅನ್ನುವ ಭಯ ಅವರಲ್ಲಿತ್ತು. ನಂತರ ಅವರು ಅವಳನ್ನು ಅದೇ ಹಿತ್ತಲಿನಲ್ಲಿ ಜೀವಂತವಾಗಿಯೇ ಮುಚ್ಚಿಬಿಟ್ಟರು. ಒಂದೊಮ್ಮೆ ಅವಳು ಇಡೀ ಮನೆಯನ್ನ ಪ್ರೀತಿಯ ಕಣ್ಣುಗಳಿಂದ ನೋಡುತ್ತಿದ್ದ ಸ್ಥಳದಲ್ಲಿ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಯಲು ಪ್ರಾರಂಭಿಸಿತು. ಆ ರಾತ್ರಿಯ ನೋವಿನ ಸತ್ಯಕ್ಕಾಗಿ ಆಕಾಶವು ಕೂಡ ಅಳುತ್ತಿದ್ದಂತೆ ಮಿಂಚು ಸಿಡಿಯುತ್ತಿತ್ತು. ಮನುಷ್ಯತ್ವದ ಹೆಸರಿನ ಮೇಲೆ ಬಿದ್ದ ಈ ಕಳಂಕದಿಂದ ದೇವರು ಕೂಡ ನಡುಗಿದಂತೆ ತೋರುತ್ತಿತ್ತು. ಒದ್ದೆಯಾದ ಮಣ್ಣಿನ ಮೇಲೆ ಬೀಳುವ ಹನಿಗಳು ಸ್ವಲ್ಪ ಸಮಯದ ಹಿಂದೆ ಒಬ್ಬ ತಾಯಿಯನ್ನು ಜೀವಂತವಾಗಿ ಸಮಾಧಿ ಮಾಡಿದ ಸ್ಥಳವನ್ನ ನೆನೆಸುತ್ತಿದ್ದವು. ನಿತು ನಡುಗುತ್ತಾ ನಿಂತಿದ್ದಳು. ಅವಳ ಕೈಗಳು ಮಣ್ಣಿನಿಂದ ಆವೃತವಾಗಿದ್ದವು. ಆದರೆ ಅವಳ ಹೃದಯದ ಮೇಲಿನ ಕಲೆ ಎಂದಿಗೂ ತೊಳೆಯಲ್ಪಡುತ್ತಿರಲಿಲ್ಲ. ಈಗ ಆ ಹಿತ್ತಲದಲ್ಲಿ ಜೀವಂತ ಸಮಾಧಿಯಾದ ರಹಸ್ಯ ಮಾತ್ರವಲ್ಲ, ಒಬ್ಬ ತಾಯಿಯ ಬಡಿಯುವ ಹೃದಯವಿತ್ತು. ರಾತ್ರಿ ಸುಮಾರು 4 ಗಂಟೆಯಾಗಿತ್ತು. ಆಕಾಶವು ಯಾವುದೋ ಅಪರಾಧಕ್ಕಾಗಿ ಶೋಕಿಸುತ್ತಿರುವಂತೆ ಮಳೆ ಇನ್ನೂ ಅದೇ ತೀವ್ರತೆಯಿಂದ ಸುರಿಯುತ್ತಿತ್ತು. ಮಣ್ಣು ಇನ್ನೂ ಉಗುರುಗಳ ಕೆಳಗೆ ಸಿಲುಕಿಕೊಂಡಿತ್ತು. ನಿತು ನಡುಗುತ್ತಾ ತುದಿಗಾಲಿನಲ್ಲಿ ನಡೆಯುತ್ತಾ ಸದ್ದಿಲ್ಲದೆ ಮನೆಯ ಒಳಗೆ ಪ್ರವೇಶಿಸಿದಳು ಮತ್ತು ಅವಳು ಕೋಣೆಯ ಕಡೆಗೆ ನೋಡಿದಳು. ಪುನೀತ್ ಇನ್ನೂ ಶಾಂತವಾಗಿ ನಿದ್ರಿಸುತ್ತಿದ್ದನು. ಅವಳ ತನ್ನ ಸೀರೆಯನ್ನ ಬದಲಿಸಿ ನಂತರ ತನ್ನ ಒದ್ದೆ ಕೂದಲನ್ನು ಒರೆಸಿಕೊಂಡಳು. ಯಾವಾಗ ಅವಳು ಬೆಡ್ ಮೇಲೆ ಮಲಗಲು ನೋಡಿದಳೋ ಆಗ ಪುನೀತ್ ಮಗ್ಗಲು ಬದಲಿಸಿದ ಮತ್ತು ಅರ್ಧ ಕಣ್ಣನ್ನು ತೆರೆದು, ನಿತು, ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಕೇಳಿದ. ನಿತು ಒಂದು ಕ್ಷಣ ದಿಗ್ಭ್ರಮೆಗೊಂಡಳು. ನಂತರ ಅವಳು ಮೃದುವಾದ ಮತ್ತು ಶಾಂತವಾದ ಧ್ವನಿಯಲ್ಲಿ, ಅದು ನನಗೆ ನಿದ್ದೆ ಬರಲಿಲ್ಲ. ನಾನು ಗ್ಯಾಲರಿಗೆ ಹೋಗಿದ್ದೆ. ನನಗೆ ಮಳೆಯ ವಾಸನೆ ಇಷ್ಟವಾಗುತ್ತಿತ್ತು ಅಂತ ಹೇಳಿದಳು. ಪುನೀತ್ ಸ್ವಲ್ಪ ನಗುತ್ತಾ, ನೀನು ಹುಚ್ಚಿ ಇದ್ದೀಯಾ, ಇಷ್ಟೊತ್ತಲ್ಲಿ ಹಾಗೆ ಹೋದರೆ ಆರೋಗ್ಯ ಕೆಟ್ಟು ಹೋಗುತ್ತದೆ ಅಂತ ಹೇಳಿ ಅವನು ಅವಳ ಕೈಯನ್ನ ಹಿಡಿದು ತನ್ನತ್ತ ಸೆಳೆದುಕೊಂಡ. ನಿತು ಸ್ವಲ್ಪ ಕಂಪಿಸಿದಳು. ಆದರೂ ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ನಿಧಾನವಾಗಿ ಅವನ ಮಗ್ಗಲಲ್ಲಿ ಮಲಗಿ ಕಣ್ಣು ಮುಚ್ಚಿಕೊಂಡಳು. ಅವಳ ಹೃದಯ ಬಡಿತ ಇನ್ನೂ ಜೋರಾಗಿತ್ತು. ಪುನೀತ್ ಸ್ವಲ್ಪವೇ ಕ್ಷಣದಲ್ಲಿ ಮತ್ತೆ ಗಾಢ ನಿದ್ರೆಗೆ ಜಾರಿದ.
ಆ ರಾತ್ರಿ ಅವನ ಹೆಂಡತಿ ಒಬ್ಬ ತಾಯಿ ಮಾತ್ರವಲ್ಲ, ದೇವರು ಕೂಡ ಎಂದಿಗೂ ಕ್ಷಮಿಸದ ಕೆಲಸ ಮಾಡಿದ್ದಾಳೆಂದು ಅವನಿಗೆ ಸ್ವಲ್ಪವೂ ತಿಳಿಯಲಿಲ್ಲ. ಜೋರಾದ ಮಳೆಯು ಇನ್ನೂ ನಿಲ್ಲಲು ಸೂಚನೆ ಕೊಡುತ್ತಿರಲಿಲ್ಲ. ರಾತ್ರಿಯ ಆ ನೋವಿನ ಕಥೆಯನ್ನ ಕೇಳಿ ಆಕಾಶ ಇನ್ನೂ ಕಣ್ಣೀರು ಸುರಿಸುತ್ತಿರುವಂತೆ ನೀರಿನ ಹನಿಗಳು ಕಿಟಕಿಗಳ ಗಾಜುಗಳನ್ನು ನಿರಂತರವಾಗಿ ತಟ್ಟುತ್ತಿದ್ದವು. ಹಾಲಪ್ಪನವರು ಕಣ್ಣು ತೆರೆದಾಗ ಅವರ ಕೈಗಳು ಎಂದಿನಂತೆ ರೇವತಿ ಮಲಗುತ್ತಿದ್ದ ಜಾಗದ ಕಡೆಗೆ ಹೋದವು. ಆದರೆ ಅಲ್ಲಿ ರೇವತಿ ಇರಲಿಲ್ಲ. ಅವರು ಕಣ್ಣುಗಳನ್ನು ಉಜ್ಜುತ್ತಾ ಎದ್ದು ಗಡಿಯಾರ ನೋಡಿದರು. ಬೆಳಿಗ್ಗೆ 7 ಗಂಟೆ ಆಗಿತ್ತು. ಅವರ ಮುಖದಲ್ಲಿ ಒಂದು ಹಗುರವಾದ ನಗು ಬಂತು. ಅವಳು ಅಡಿಗೆ ಮನೆಯಲ್ಲಿರಬೇಕು, ಚಹಾ ಮಾಡುತ್ತಿರಬಹುದು ಅಂದುಕೊಂಡರು. ಹಾಲಪ್ಪನವರಿಗೆ ಬೆಳಿಗ್ಗೆ ಬೆಳಿಗ್ಗೆ ಬೆಡ್ ಚಹಾ ಕುಡಿಯುವ ರೂಢಿಯಾಗಿತ್ತು ಮತ್ತು ರೇವತಿಯು ಪ್ರತಿದಿನ ಬೆಳಿಗ್ಗೆ ತಪ್ಪದೆ ಬಿಸಿ ಶುಂಠಿ ಚಹಾ ತರುತ್ತಿದ್ದಳು. ಆ ಸಣ್ಣ ವಿಷಯಗಳು ದೀರ್ಘ ದಾಂಪತ್ಯ ಜೀವನದಲ್ಲಿ ಅವರ ಪ್ರೀತಿಗೆ ಮಾಧುರ್ಯವನ್ನ ಸೇರಿಸುತ್ತಿದ್ದವು. ಅವರು ಚಾದರನ್ನ ಒಂದು ಕಡೆಗೆ ಸರಿಸಿ ಎದ್ದು ನಿಂತು ಚಪ್ಪಲಿ ಹಾಕಿಕೊಂಡರು. ಆಗ ಅವರ ದೃಷ್ಟಿಯು ಕೋಣೆಯಲ್ಲಿದ್ದ ತೆರೆದ ತಿಜೋರಿಯ ಮೇಲೆ ಹೋಯಿತು. ಮತ್ತೆ ತೆರೆದೇ ಇಟ್ಟಿದ್ದಾಳೆ ಇವಳು, ಎಷ್ಟು ಬಾರಿ ಹೇಳಿದ್ದೇನೆ, ಆದರೆ ಕೇಳೋದೇ ಇಲ್ಲ ಇವಳು ಅಂತ ಗೊಣಗಿಕೊಳ್ಳುತ್ತಾ ಹೋಗಿ ತಿಜೋರಿ ಬಂದ್ ಮಾಡಿದರು. ಆದರೆ ಅವರಿಗೆ ಏನು ಗೊತ್ತಿತ್ತು, ಇಂದಿನ ಮುಂಜಾವ ಪ್ರತಿದಿನದ ಮುಂಜಾವಿನ ಹಾಗೆ ಇಲ್ಲ. ಈಗ ಯಾರೂ ಅವರಿಗೆ ಪ್ರತಿದಿನ ಬೆಳಗ್ಗೆ ಬೆಡ್ ಟೀ ಕೊಡೋರೂ ಇಲ್ಲ. ಇನ್ನು ಮುಂದೆ ಪ್ರತಿ ಮುಂಜಾನೆ ರೇವತಿ ತಮ್ಮನ್ನು ಎಬ್ಬಿಸಲು ಇರುವುದಿಲ್ಲ ಅನ್ನುವುದು. ರೇವತಿ, ರೇವತಿ ಅಂತ ಅವರು ಮೆಲ್ಲನೆ ಕೂಗಿದರು. ಆದರೆ ಯಾವುದೇ ಉತ್ತರ ಬರಲಿಲ್ಲ. ಅವರು ನಿಧಾನವಾಗಿ ಎದ್ದು ಕೋಣೆಯಿಂದ ಹೊರಬಂದರು. ಮೊದಲು ಅಡಿಗೆ ಮನೆಯಲ್ಲಿ ನೋಡಿದರು. ಅಲ್ಲಿ ಯಾರೂ ಇರಲಿಲ್ಲ. ಗ್ಯಾಸ್ ಸ್ಟವ್ ಆಫ್ ಆಗಿತ್ತು ಮತ್ತು ರೇವತಿ ಬೆಳಿಗ್ಗೆ ಎಲ್ಲಕ್ಕೂ ಮೊದಲು ಒಲೆಯ ಮೇಲೆ ಇಡುತ್ತಿದ್ದ ಟೀ ಕೆಟಲ್ ಅದರ ಸ್ಥಳದಲ್ಲಿ ಹಾಗೆಯೇ ಇದ್ದಿತು. ರೇವತಿ ಅಂತ ಅವರು ಮತ್ತೆ ಜೋರಾಗಿ ಕೂಗಿದರು. ಪೂರ್ತಿ ಮನೆ ಒಂದು ವಿಚಿತ್ರವಾದ ಮೌನದಲ್ಲಿ ಮುಳುಗಿತ್ತು. ಅದು ಪ್ರತಿ ಕಳೆದ ಕ್ಷಣದ ಜೊತೆಗೆ ಮತ್ತಷ್ಟು ಭಯಭೀತಗೊಳಿಸುವ ಹಾಗೆ ಆಗಿತ್ತು. ಅವರು ಗಾಬರಿಯಾಗಿ ತಮ್ಮ ಮಗನನ್ನು ಪುನೀತ್, ಪುನೀತ್ ಅಂತ ಕೂಗಿದರು. ಪುನೀತನು ಅವಸರದಿಂದ ಅಲ್ಲಿಗೆ ಬಂದನು. ಏನಾಯಿತು ಅಪ್ಪಾಜಿ, ಇಷ್ಟಕ್ಕೆ ಗಾಬರಿಯಾಗಿದ್ದೀರಿ ಅಂದನು. ಅದು ನಿನ್ನ ತಾಯಿ ಕಾಣುತ್ತಿಲ್ಲ ಮಗನೇ, ಅಡಿಗೆ ಮನೆಯಲ್ಲಿಯೂ ಇಲ್ಲ, ಕೋಣೆಯಲ್ಲಿಯೂ ಇಲ್ಲ, ಕೂಗಿದರೂ ಯಾವುದೇ ಉತ್ತರವಿಲ್ಲ ಅಂತ ಹೇಳುವಾಗ ಹಾಲಪ್ಪನವರ ಮುಖ ಬಿಳಿಚಿಕೊಂಡಿತ್ತು. ಪುನೀತನು ವಿಷಯವನ್ನು ಹಗುರವಾಗಿ ತೆಗೆದುಕೊಳ್ಳುತ್ತಾ, ಅಪ್ಪಾಜಿ, ಬಹುಶಃ ಅಮ್ಮ ದೇವಸ್ಥಾನಕ್ಕೆ ಹೋಗಿರಬೇಕು, ಸ್ವಲ್ಪ ಹೊತ್ತಲ್ಲೇ ಬರಬಹುದು ಅಂತ ಹೇಳಿದ. ಆದರೆ ಹಾಲಪ್ಪನವರ ಧ್ವನಿ ಉಸಿರುಗಟ್ಟಿಸಿತು. ಇಲ್ಲ ಮಗನೇ, ನಿನ್ನ ತಾಯಿ ನನಗೆ ಹೇಳದೆ ಎಲ್ಲಿಗೆ ಹೋಗುವುದಿಲ್ಲ. ಅವಳು ಯಾವಾಗಲೂ ಹೇಳುತ್ತಿದ್ದಳು, ನಾನು ಎಲ್ಲೋ ಹೋಗುವುದು ನಿಮಗೆ ಗೊತ್ತಿಲ್ಲದೆ ಇರುವುದಿಲ್ಲ, ಹೀಗೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಪುನೀತ್ ಮುಖದಿಂದ ನಗು ಮಾಯವಾಯಿತು. ಅವನಿಗೆ ಸ್ವಲ್ಪ ಆತಂಕವಾಯಿತು. ಅವನು ತಕ್ಷಣ ತನ್ನ ಮೊಬೈಲ್ ತೆಗೆದು ಸಂಬಂಧಿಕರಾದ ಒಬ್ಬೊಬ್ಬರಿಗೆ ಕರೆ ಮಾಡಲು ಪ್ರಾರಂಭಿಸಿದನು. ಆಂಟಿಯವರೇ, ಅಮ್ಮ ಏನಾದರೂ ನಿಮ್ಮ ಮನೆಗೆ ಬಂದಿದ್ದಾರಾ ಅಂತ ಕೇಳಿದ.
ಇಲ್ಲ ಮಗನೇ, ಬೆಳಗ್ಗೆಯಿಂದ ಯಾರೂ ಬಂದಿಲ್ಲ ಅಂದರು. ನಂತರ ಅವನು ತನ್ನ ಚಿಕ್ಕಮ್ಮಳಿಗೆ ಫೋನ್ ಮಾಡಿದ. ಚಿಕ್ಕಮ್ಮ, ಅಮ್ಮ ಏನಾದರೂ ನಿಮ್ಮ ಮನೆಗೆ ಬಂದಿದ್ದಾಳಾ ಅಂತ ಕೇಳಿದ. ಅರೇ ಇಲ್ಲ, ಏನಾಯಿತು, ಎಲ್ಲ ಸರಿಯಾಗಿದೆ ತಾನೆ ಅಂತ ಚಿಕ್ಕಮ್ಮ ಕೇಳಿದರು. ಪ್ರತಿ ಸಲ ಅವನಿಗೆ ಒಂದೇ ಉತ್ತರ ಸಿಗುತ್ತಿತ್ತು, ಇಲ್ಲ, ರೇವತಿ ಬಂದಿಲ್ಲ ಅಂತ. ಹಾಲಪ್ಪನವರು ಈಗ ಸೋಫಾದ ಮೇಲೆ ಕುಸಿದು ಕುಳಿತರು. ಅವರ ತುಟಿಗಳು ನಡುಗುತ್ತಿದ್ದವು. ಯಾರಿಗೂ ಏನೂ ಹೇಳದೆ ರೇವತಿ ಎಲ್ಲಿಗೆ ಹೋದಳು? ತುಂಬಾ ತಡವಾಯಿತು, ಅವಳು ಇನ್ನೂ ಏಕೆ ಬರಲಿಲ್ಲ? ಮತ್ತು ಅದೇ ಇನ್ನೊಂದು ಬದಿಯಲ್ಲಿ ಬೆಳಗ್ಗೆಯಿಂದ ತುಂಬಾ ಭಯಭೀತಳಾಗಿದ್ದ ನಿತು ಹೇಗಾದರೂ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಭಯವಿತ್ತು, ಯಾರಿಗಾದರೂ ಏನಾದರೂ ತಿಳಿದು ಬಿಟ್ಟರೆ ಅಂತ. ಅವಳು ನಿಧಾನವಾಗಿ ತನ್ನನ್ನು ತಾನು ಶಾಂತಗೊಳಿಸಿಕೊಂಡು ಪುನೀತನ ಹತ್ತಿರ ಹೋಗಿ, ರೀ ಕೇಳ್ರಿ, ನೀವಿಷ್ಟು ಬೇಜಾರು ಮಾಡಿಕೊಳ್ಳಬೇಡಿ, ಅತ್ತೆ ಎಲ್ಲಿಗಾದರೂ ಹೋಗಿರಬಹುದು, ಇನ್ನೇನು ಬರಬಹುದು, ನಾನು ಚಹಾ ಮಾಡಿ ತರುತ್ತೇನೆ, ನೀವು ಕುಳಿತುಕೊಳ್ಳಿ ಅಂದಳು. ಪುನೀತನು ಒಂದು ತಂಪು ಉಸಿರನ್ನು ತೆಗೆದುಕೊಂಡು, ಇಲ್ಲ ನೀತು, ನಿನಗೆ ಗೊತ್ತೇ ಇದೆ ಅಮ್ಮ ಹಾಗೆ ಹೇಳದೆ ಎಲ್ಲಿಗೂ ಹೋಗುವುದಿಲ್ಲ ಅಂತ, ಏನೋ ಗಡಬಡ ಆಗಿದೆ ಅಂತ ಹೇಳುವಾಗ ಅವನ ಕಣ್ಣುಗಳಲ್ಲಿ ಅಶಾಂತಿ ಅನ್ನುವುದು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಆಗ ಹಾಲಪ್ಪನವರು ನಿಧಾನವಾಗಿ ಎದ್ದು ನಿಂತರು. ಅವರು ಮೌನವಾಗಿ ಮೂಲೆಯಲ್ಲಿಟ್ಟಿದ್ದ ತಮ್ಮ ಹಳೆಯ ಚೀಲವನ್ನ ಎತ್ತಿಕೊಂಡು ಛತ್ರಿಯನ್ನ ಕೈಯಲ್ಲಿ ತೆಗೆದುಕೊಂಡು ಯಾವಾಗ ಬಾಗಿಲಿನ ಕಡೆಗೆ ಹೊರಟರೋ ಆಗ ಪುನೀತ್ ಗಾಬರಿಯಿಂದ, ಅಪ್ಪಾಜಿ, ಇಷ್ಟು ಜೋರಾದ ಮಳೆಯಲ್ಲಿ ಎಲ್ಲಿಗೆ ಹೊರಟಿದ್ದೀರಿ ಎಂದನು. ಹಾಲಪ್ಪನವರು ಒಂದು ಕ್ಷಣ ಅಲ್ಲಿಯೇ ನಿಂತು ತಮ್ಮ ಮಗನ ಕಡೆಗೆ ನೋಡಿದರು. ಅವರ ಕಣ್ಣುಗಳು ಹಸಿಯಾಗಿದ್ದವು ಮತ್ತು ತುಂಬಿ ಬಂದ ಗಂಟಲಿನಿಂದ, ಮಗನೇ, ಇನ್ನು ನಾನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ, ಪೊಲೀಸ್ ಸ್ಟೇಷನ್ ಹೊರಟಿದ್ದೇನೆ ಅಂತ ಹೇಳಿದರು. ಆದರೆ ಅಪ್ಪಾಜಿ, ಸ್ವಲ್ಪ ಹೊತ್ತಾದರೂ ತಡೆಯಿರಿ, ಮಳೆಯಾದರೂ ಕಡಿಮೆ ಆಗಲಿ ಅಂತ ಪುನೀತ್ ತಂದೆಯನ್ನು ಒಪ್ಪಿಸಲು ನೋಡಿದ. ಆದರೆ ಹಾಲಪ್ಪನವರ ಮುಖದಲ್ಲಿ ಒಂದು ಬೇರೆಯದೇ ದೃಢತೆ ಇದ್ದಿತು. ಅವರು ಲಘುವಾದ ನಗೆಯೊಂದಿಗೆ, ಈಗ ಈ ಮಳೆಯು ನನ್ನನ್ನು ತಡೆಯಲು ಸಾಧ್ಯವಿಲ್ಲ ಮಗನೇ, ನಿನ್ನ ತಾಯಿಯನ್ನ ಹುಡುಕುವುದಿದೆ ನನಗೆ ಅಂತ ಹೇಳಿ ಅವರು ಬಾಗಿಲಿನಿಂದ ಹೊರನಡೆದರು. ಪುನೀತ್ ಅವರು ಒದ್ದೆಯಾಗುತ್ತಾ ಹೋಗುವುದನ್ನೇ ನೋಡುತ್ತಲಿದ್ದನು. ಅವನ ಹೃದಯದಲ್ಲಿ ಒಂದು ಅಜ್ಞಾತ ಭಯ ಬೇರೂರಿತ್ತು. ನಿತು ಅಡಿಗೆ ಮನೆಯಲ್ಲಿ ಚಹಾ ತಯಾರಿಸುತ್ತಾ ನಿಂತಿದ್ದಳು. ಆದರೆ ಅವಳ ಗಮನ ಬೇರೆಡೆ ಇತ್ತು. ಅವಳ ಕಣ್ಣುಗಳಲ್ಲಿ ಹಗುರವಾದ ಭಯವಿತ್ತು. ಪೊಲೀಸರು ಎಲ್ಲಿಯಾದರೂ ಈ ವಿಷಯ ಗೊತ್ತಾಗಿ ಬಿಡುವುದೇ? ಈ ವಿಚಾರ ಹೊಳೆಯುತ್ತಲೇ ಅವಳ ಮೈಯೆಲ್ಲ ನಡುಗಿ ಹೋಯಿತು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ಅವಳು ಒಮ್ಮೆಲೆ ಬೆಚ್ಚಿ ಬಿದ್ದು ಫೋನ್ ರಿಸೀವ್ ಮಾಡಿ, ಈಗ ನಾನು ಏನು ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲ, ನಂತರ ಕಾಲ್ ಮಾಡುತ್ತೇನೆ ಅಂತ ಹೇಳಿ ಅವಳು ಫೋನ್ ಕಟ್ ಮಾಡಿದಳು. ಅವಳ ಉಸಿರಾಟ ಜೋರಾಗಿತ್ತು. ಅಲ್ಲಿ ಪುನೀತನು ಆಳವಾದ ಚಿಂತೆಯಲ್ಲಿ ಮುಳುಗಿ ಕುಳಿತಿದ್ದ. ಅವನ ದೃಷ್ಟಿಯು ಬಾಗಿಲ ಕಡೆಗೆ ನೆಟ್ಟಿದವು ಮತ್ತು ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆಯಾದ ಅಷ್ಟಕ್ಕೂ ಅಮ್ಮ ಎಲ್ಲಿ ಹೋದಳು ಅನ್ನುವುದು ಕಾಡುತ್ತಿತ್ತು. ಮುಂಜಾನೆಯ 10 ಗಂಟೆಯಾಗಿತ್ತು. ಮಳೆ ಬಿಟ್ಟು ಬಿಡದೆ ಒಂದೇ ಸಮನೆ ಸುರಿಯುತ್ತಿತ್ತು. ಆಕಾಶದಿಂದ ಬೀಳುವ ದೊಡ್ಡ ದೊಡ್ಡ ಹನಿಗಳು ಕೇವಲ ತೋಯಿಸುವುದಷ್ಟೇ ಅಲ್ಲ, ಪೂರ್ತಿಯಾಗಿ ಒಳಗಿನಿಂದ ನೆನೆಯುವಂತೆ ಮಾಡಿದ್ದವು. ನೆಲದ ಮೇಲೆ ಹರಡಿದ್ದ ಕೆಸರಿನಲ್ಲಿ ಏನೋ ಬೆರೆತಿತ್ತು. ಅದು ಕಣ್ಣುಗಳಿಗೆ ಕಾಣಿಸುತ್ತಿರಲಿಲ್ಲ, ಆದರೆ ಹೃದಯಗಳನ್ನು ಭಾರವಾಗಿಸುತ್ತಿತ್ತು.
ಹಾಲಪ್ಪನವರು ಒದ್ದೆ ಬಟ್ಟೆಯಲ್ಲಿ ಕೈಯಲ್ಲಿ ಚೀಲ ಹಿಡಿದುಕೊಂಡು ಮತ್ತು ಒದ್ದೆಯಾದ ಮುಖದೊಂದಿಗೆ ಪೊಲೀಸ್ ಸ್ಟೇಷನ್ ಬಾಗಿಲ ಮುಂದೆ ನಿಂತಿದ್ದರು. ಅವರ ಮುಖದಿಂದ ಬೀಳುತ್ತಿದ್ದ ಹನಿಗಳು ಕೇವಲ ಮಳೆಯಲ್ಲಿ ನೆನೆದ ಹನಿಗಳಾಗಿರಲಿಲ್ಲ, ಸ್ವಲ್ಪವಾದರೂ ಅವರ ಕಣ್ಣುಗಳಿಂದ ಬೀಳುವಂತದ್ದಾಗಿದ್ದವು. ಅದನ್ನು ಸ್ವತಃ ಅವರು ಕೂಡ ಭಾವಿಸಿರಲಿಲ್ಲ. ಯಾವಾಗ ಅವರು ಒಳಗೆ ದಾಖಲಾದರು, ಆಗ ಒಬ್ಬ ಕಾನ್ಸ್ಟೇಬಲ್ ಅವರನ್ನ ಮೇಲಿನಿಂದ ಕೆಳಗಿನವರೆಗೂ ಪ್ರಶ್ನೆಗಳ ನೋಟದಿಂದ ನೋಡಿ, ಹಾ ಹೇಳ್ರಿ, ಏನ್ ವಿಷಯ ಅಂತ ಕೇಳಿದ. ಹಾಲಪ್ಪನವರು ನಡುಗುವ ಸ್ವರದಲ್ಲಿ, ನನ್ನ ಪತ್ನಿ ರೇವತಿ ಬೆಳಗ್ಗೆಯಿಂದ ಕಾಣೆಯಾಗಿದ್ದಾಳೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಚಹಾ ಮಾಡುತ್ತಿದ್ದಳು. ಆದರೆ ಇಂದು ಹಾಸಿಗೆಯಲ್ಲೂ ಇರಲಿಲ್ಲ, ಅಡಿಗೆ ಮನೆಯಲ್ಲೂ ಇರಲಿಲ್ಲ, ಯಾವುದೇ ಪತ್ರವನ್ನು ಇಟ್ಟು ಹೋಗಿಲ್ಲ, ದೇವಸ್ಥಾನದಲ್ಲೂ ಇಲ್ಲ. 3 ಗಂಟೆಗಿಂತ ಹೆಚ್ಚಾಯಿತು ಸಾಹೇಬ್ರೆ, ಏನು ತಿಳಿಯದಾಗಿದೆ ಅಂತ ಹೇಳುವಾಗ ಅವರ ಧ್ವನಿಯು ಒಳಗಿನಿಂದ ಒಡೆದು ಹೋಗುತ್ತಿತ್ತು. ದಣಿದ ಆತ್ಮವೊಂದು ತನ್ನ ಜೀವನ ಸಂಗಾತಿಯನ್ನ ಹುಡುಕುತ್ತಾ ಪದಗಳ ಸಹಾಯವನ್ನ ಹುಡುಕುತ್ತಿರುವಂತೆ. ಅವರ ಮುಂದೆ ಕುಳಿತಿದ್ದ ಇನ್ಸ್ಪೆಕ್ಟರ್ ಶರ್ಮಾ ಅವರ ಮುಖದ ಮೇಲಿನ ಗೆರೆಗಳು ಎಚ್ಚರಿಕೆಯಿಂದ ನೋಡಿದರು. ಅಲ್ಲಿ ಚಿಂತೆಗಿಂತ ಎಷ್ಟೋ ಹೆಚ್ಚು ಶೂನ್ಯ ಇದ್ದಿತು. ಶರ್ಮಾ ಅವರು ಹಾಲಪ್ಪನವರನ್ನ ಒಂದು ಕುರ್ಚಿಯ ಮೇಲೆ ಕೂರಿಸಿ ಮೆತ್ತನೆಯ ಧ್ವನಿಯಲ್ಲಿ, ಆಯಿತು, ನೀವು ಶಾಂತಿಯಿಂದ ಕುಳಿತುಕೊಳ್ಳಿ, ನಾವು ನಿಮ್ಮ ಪೂರ್ತಿ ವಿವರವನ್ನ ಪಡೆಯುತ್ತೇವೆ, ಹೆದರಬೇಡಿ, ನಾವು ನಿಮ್ಮ ಪತ್ನಿಯನ್ನ ಹುಡುಕಿಕೊಡುತ್ತೇವೆ ಅಂತ ಹೇಳಿದರು. ಹಾಲಪ್ಪನವರು ತಮ್ಮ ಪತ್ನಿಯ ಫೋಟೋವನ್ನ ಕೊಡುತ್ತಾ ಕಳೆದ ರಾತ್ರಿಯ ಎಲ್ಲ ಘಟನೆಗಳನ್ನು ಒಂದೊಂದಾಗಿ ಹೇಳಿದರು. ಅವರ ಪಕ್ಕದಲ್ಲಿದ್ದ ಖಾಲಿ ದಿಂಬು, ತೆರೆದಿದ್ದ ಕಪಾಟು ಮತ್ತು ನಂತರ ಅವರನ್ನು ಇಲ್ಲಿಗೆ ಕರೆತಂದಿದ್ದ ಅಶಾಂತಿಯ ಅಲೆ. ಸ್ವಲ್ಪ ಸಮಯದ ನಂತರ ಇನ್ಸ್ಪೆಕ್ಟರ್ ಶರ್ಮಾ, ಈಗ ನೀವು ಮನೆಗೆ ಹೋಗಿ, ಸುಳಿವು ಸಿಕ್ಕ ತಕ್ಷಣ ನಾವು ನಿಮಗೆ ತಿಳಿಸುತ್ತೇವೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದರು. ಹಾಲಪ್ಪನವರು ಅಲ್ಲಿಂದ ಮೌನವಾಗಿ ಎದ್ದರು. ಅವರ ಪಾದಗಳ ಕೆಳಗೆ ನೀರು ಸೋರುತ್ತಿತ್ತು. ಆದರೆ ಅವರ ಮನಸ್ಸಿನಲ್ಲಿ ಹರಿಯುತ್ತಿದ್ದ ಶೂನ್ಯತೆಗೆ ಕೊನೆಯೇ ಇರಲಿಲ್ಲ. ಮಳೆ ಇನ್ನೂ ಜೋರಾಗಿತ್ತು. ಆದರೆ ಆ ವೃದ್ಧ ಪತಿಯ ಕಣ್ಣುಗಳಲ್ಲಿ ಎಷ್ಟು ಸೂಕ್ಷ್ಮತೆ ಇತ್ತು ಎಂದರೆ ಯಾವ ಮಳೆ ಹನಿಯೂ ಅವರನ್ನ ಒದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿಯೇ ಮಳೆ ನಿಂತಿತು. ಆದರೆ ಹಾಲಪ್ಪನವರ ಹೃದಯದಲ್ಲಿ ಬೀಸುತ್ತಿದ್ದ ಬಿರುಗಾಳಿಯು ಶಾಂತವಾಗುವ ಹಾಗೆ ಕಾಣುತ್ತಿರಲಿಲ್ಲ. ಅವರ ಕಣ್ಣುಗಳು ಮತ್ತೆ ಮತ್ತೆ ಅದೇ ದೃಶ್ಯವನ್ನ ಹುಡುಕುತ್ತಿದ್ದವು. ಬೆಳಿಗ್ಗೆ ಅವರು ಹಾಸಿಗೆಯ ಆ ಖಾಲಿ ಭಾಗವನ್ನ ನೋಡುತ್ತಿದ್ದ ದೃಶ್ಯ, ಅಲ್ಲಿ ಅವರಿಗೆ ಪ್ರತಿದಿನ ಬೆಳಿಗ್ಗೆ ರೇವತಿಯ ನಗು ಸಿಗುತ್ತಿದ್ದ ದೃಶ್ಯ. ತೆವದ ರಸ್ತೆಗಳ ಮೂಲಕ ಪೊಲೀಸ್ ಠಾಣೆಯಿಂದ ಹೊರಬರುವಾಗ ಅವರ ಪಾದಗಳು ದಣಿದವು ಮತ್ತು ಅವರ ಹೃದಯವು ಚಂಚಲವಾಗಿತ್ತು. ಸುತ್ತಲೂ ಮೌನವಿತ್ತು. ಅವರ ಹೃದಯದ ಬಡಿತ ಮಾತ್ರ ಅವರಿಗೆ ಏನೋ ತಪ್ಪು ನಡೆದಿದೆ ಎಂದು ಮನವರಿಕೆ ಮಾಡುತ್ತಿತ್ತು. ಅವರಿನ್ನೂ ರಸ್ತೆಯ ತಿರುವು ತಲುಪಿದ್ದರು. ಆಗ ಹಿಂದಿನಿಂದ ಒಂದು ಧ್ವನಿ ಕೇಳಿಸಿತು. ಏ ಗೆಳೆಯ ಹಾಲಪ್ಪ, ನೀನು ಇಲ್ಲೇ ಇದ್ದೀಯಾ? ಎಲ್ಲವೂ ಸರಿಯಾಗಿದೆ ತಾನೆ ಅಂತ. ಹಾಲಪ್ಪನವರು ನಿಧಾನವಾಗಿ ತಿರುಗಿದರು. ಒದ್ದೆ ಕೂದಲು ಮತ್ತು ಹಗುರವಾದ ನಗುವಿನೊಂದಿಗೆ ಅವರ ಮುಂದೆ ನಿಂತಿದ್ದವನು ಅವರ ಬಾಲ್ಯದ ಗೆಳೆಯ ಗೋಪಾಲ್. ಗೋಪಾಲ್ನೊಂದಿಗೆ ಹಾಲಪ್ಪನವರು ಬಾಲ್ಯದಲ್ಲಿ ಕಲ್ಲಿನ ಆಟ ಆಡುತ್ತಿದ್ದರು, ಮಾವಿನ ತೋಟಗಳಲ್ಲಿ ಉಯ್ಯಾಲೆ ಆಡುತ್ತಿದ್ದರು ಮತ್ತು ನೀರಿನ ಝರಿಗಳಲ್ಲಿ ಕಾಗದದ ದೋಣಿಗಳನ್ನು ತೇಲಿಸುತ್ತಿದ್ದರು. ಆದರೆ ಇಂದಿನ ಭೇಟಿಯಲ್ಲಿ ಆ ಮುಗ್ಧತೆ ಕಾಣೆಯಾಗಿತ್ತು. ಬದಲಾಗಿ ಇಬ್ಬರ ಮುಖಗಳಲ್ಲಿಯೂ ಚಿಂತೆಯ ಗೆರೆಗಳು ಕಾಣಿಸಿಕೊಂಡಿದ್ದವು. ಹಾಲಪ್ಪನವರು ಮೆಲ್ಲನೆ ಹೇಳಿದರು, ಗೋಪಾಲ್, ಏನೂ ಸರಿಯಿಲ್ಲ.
ರೇವತಿ ಎಲ್ಲೋ ಹೋಗಿದ್ದಾಳೆ. ಬೆಳಗ್ಗೆಯಿಂದ ಅವಳನ್ನ ಹುಡುಕುತ್ತಿದ್ದೇನೆ. ಈಗಷ್ಟೇ ಪೊಲೀಸರಿಗೆ ವರದಿ ಕೊಟ್ಟು ಬಂದಿದ್ದೇನೆ. ಇದನ್ನು ಕೇಳಿದ ಗೋಪಾಲ್ ಅವರ ಮುಖ ಕಳೆಗುಂದಿತು. ಆಗ ಅವರು, ಹಾಲಪ್ಪ ನಡಿ ನನ್ನ ಜೊತೆ, ನನ್ನ ಮನೆಗೆ ಹೋಗೋಣ ಅಂತ ಗೋಪಾಲ್ ಬೇರೇನೋ ಹೇಳಬೇಕೆಂದಿದ್ದರು. ಅಷ್ಟರಲ್ಲಿ ಹಾಲಪ್ಪನವರು, ಇಲ್ಲ, ರೇವತಿ ಬಂದು ಮನೆಯಲ್ಲಿ ನನ್ನನ್ನು ನೋಡದಿದ್ದರೆ ಅವಳು ಚಿಂತೆಗೀಡಾಗುತ್ತಾಳೆ ಅಂತ ಹೇಳುವಾಗ ಅವರ ಧ್ವನಿ ನಡುಗುತ್ತಿತ್ತು, ಭರವಸೆಯ ಕೊನೆಯ ಬಾಗಿಲನ್ನ ಹಿಡಿದುಕೊಂಡಿರುವಂತೆ. ಗೋಪಾಲರಿಗೆ ಏನು ಹೇಳಲು ಆಗಲಿಲ್ಲ. ಅವರು ಹಾಲಪ್ಪನವರು ಹೋಗುವುದನ್ನ ನೋಡುತ್ತಲೇ ಇದ್ದರು. ವೃದ್ಧಾಪ್ಯ, ಅಲ್ಲಿ ಬೆಂಬಲಿಸಲು ಮಗನೂ ಇರುವುದಿಲ್ಲ, ಸೊಸೆಯ ಆತ್ಮೀಯತೆಯೂ ಇರುವುದಿಲ್ಲ. ಅಲ್ಲಿ ಕೇವಲ ಒಡನಾಡಿ ಮಾತ್ರ ಇರುತ್ತಾರೆ, ಜೀವಮಾನದ ಒಡನಾಡಿ. ಮತ್ತು ಅದೇ ಯಾವಾಗ ಕಳೆದು ಹೋಗುತ್ತದೆಯೋ ಆಗ ಮನುಷ್ಯನಾದವನ ಉಸಿರಾಟವೇನೋ ಇರುತ್ತದೆ, ಆದರೆ ಜೀವನ ನಿಂತು ಹೋದಂತೆ ಭಾಸವಾಗುತ್ತದೆ. ಅವರು ಹಸಿಯಾದ ಹೆಜ್ಜೆಗಳಿಂದ ಮುಂದೆ ಸಾಗುತ್ತಿದ್ದರು. ರಸ್ತೆಯ ಮಧ್ಯೆ ಮಧ್ಯೆ ನೀರು ನಿಂತಿದ್ದವು. ಆದರೆ ಅವರಿಗೆ ತಮ್ಮ ಚಪ್ಪಲಿಯು ರಾಡಿಯಾಗುವ ಅರಿವೇ ಇರಲಿಲ್ಲ. ರೇವತಿ, ನೀನು ಎಲ್ಲಿ ಹೋಗಿದ್ದೀಯಾ ಅನ್ನುವ ಥರ ಪ್ರತಿಯೊಂದು ಹೆಜ್ಜೆಯೂ ಅವರನ್ನ ಪ್ರಶ್ನೆ ಮಾಡುತ್ತಿರುವಂತೆ ಹಾಗೆ ಅವರು ನಡೆಯುತ್ತಿದ್ದರು. ಅವರ ಮನಸ್ಸು ಪದೇ ಪದೇ ಅದೇ ಹಳೆಯ ಮಾತುಗಳನ್ನು ನೆನಪಿಸುತ್ತಿತ್ತು. ರೇವತಿಯ ನಗು, ಮಮತೆಯಿಂದ ತುಂಬಿದ ಅವಳ ಮುಖ, ರಾತ್ರಿ ಅವಳು ತನ್ನ ಕೈಯಿಂದ ಹಾಲನ್ನ ಬಿಸಿ ಮಾಡಿ ತರುವುದು, ಮತ್ತೆ ಹೀಗೆ ಅಚಾನಕ್ಕಾಗಿ ಹೊರಟು ಹೋಗುವುದು. ಅವರು ಗೇಟಿನ ಬಳಿ ತಲುಪಿದಾಗ ಬಾಗಿಲು ಬೆಳಗ್ಗೆ ತಾವು ಬಿಟ್ಟು ಹೋದಂತೆಯೇ ಇರುವುದನ್ನ ನೋಡಿದರು. ಅವರು ನಿಧಾನವಾಗಿ ಚಿಲಕವನ್ನ ತೆರೆದರು. ಒಳಗೆ ಕತ್ತಲೆಯಾಗಿತ್ತು. ಮನೆಯ ಪ್ರತಿಯೊಂದು ಮೂಲೆಯೂ ಮೌನವಾಗಿತ್ತು ಮತ್ತು ಈ ಮೌನದಲ್ಲಿ ಅವರ ಉಸಿರಾಟ ಪ್ರತಿಧ್ವನಿಸುತ್ತಿತ್ತು. ಅವರು ಕೋಣೆಯ ಲೈಟನ್ನ ಹಾಕಿ ಸುತ್ತಲೂ ನೋಡಿದರು. ಆದರೆ ಅವರ ಪತ್ನಿ ರೇವತಿಯು ಎಲ್ಲೂ ಇರಲಿಲ್ಲ. ನಂತರ ಅವರು ಮೆಲುಧ್ವನಿಯಲ್ಲಿ, ನೀನೊಮ್ಮೆ ಬಂದು ನೋಡು, ನಾನು ನಿನ್ನನ್ನೇನು ಕೇಳುವುದಿಲ್ಲ, ನಿನ್ನನ್ನು ನೋಡಿದರೆ ಸಾಕು, ಅದೇ ಬಹಳ ಆಯಿತು ಅಂತ ಅಂದುಕೊಳ್ಳುವಾಗ ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಕಣ್ಣೀರು ನಿಲ್ಲುವ ಹಾಗೆ ಕಾಣಿಸುತ್ತಿರಲಿಲ್ಲ. ಅವರು ತಮ್ಮ ಕುರ್ಚಿಯ ಮೇಲೆ ಕುಳಿತು ತಲೆಯನ್ನ ಗೋಡೆಗೆ ಒರಗಿಸಿದರು. ಗಡಿಯಾರದ ಟಿಕ್ ಟಿಕ್ ಶಬ್ದವು ಅವರ ಹೃದಯ ಬಡಿತದೊಂದಿಗೆ ಸೇರಿಕೊಂಡಿತ್ತು. ಅಷ್ಟರಲ್ಲಿ ಕೋಣೆಯೊಳಗೆ ಪುನೀತ್ ಬಂದು ಕರುಣೆಯಿಂದ ತಂದೆಯನ್ನ ನೋಡಿ, ಅಪ್ಪಾಜಿ, ಅಮ್ಮನದು ಏನಾದರೂ ಸುಳಿವು ಸಿಕ್ಕಿದೆ? ಪೊಲೀಸರು ಏನಂದರು ಅಂತ ಕೇಳಿದ. ಹಾಲಪ್ಪನವರು ತಲೆ ಎತ್ತದೆ ಮೆಲುಧ್ವನಿಯಲ್ಲಿ, ಸುಳಿವು ಸಿಕ್ಕ ಕೂಡಲೇ ನಮಗೆ ಸೂಚನೆ ಕೊಡುತ್ತಾರಂತೆ, ಪೊಲೀಸರು ಹೇಳಿದರು. ನನ್ನ ರೇವತಿ ಯಾವ ಪರಿಸ್ಥಿತಿಯಲ್ಲಿ ಹೇಗಿದ್ದಾಳೋ ಏನೋ ಅಂತ ಹೇಳುವಾಗ ಅವರ ಗಂಟಲು ತುಂಬಿ ಬಂದಿತು. ಕಣ್ಣುಗಳಿಂದ ಕಣ್ಣೀರು ಜಾರಿ ಕಪಾಳಕ್ಕೆ ಬಂದವು. ಪುನೀತನ ಹೃದಯ ಛಿದ್ರವಾದಂತೆ ಭಾಸವಾಯಿತು. ಅವನು ತಕ್ಷಣ ಅವರ ಪಕ್ಕದಲ್ಲಿ ನೆಲದ ಮೇಲೆ ಕುಳಿತು ಅವರ ದಣಿದ ಪಾದಗಳನ್ನು ಕೈಯಲ್ಲಿ ಹಿಡಿದುಕೊಂಡು, ಅಪ್ಪಾಜಿ, ನೀವು ಏನೂ ಚಿಂತಿಸಬೇಡಿ, ನಾವು ಅಮ್ಮನನ್ನ ಖಂಡಿತವಾಗಿ ಹುಡುಕುತ್ತೇವೆ ಎಂದು ಹೇಳಿದನು. ಹಾಲಪ್ಪನವರು ತಮ್ಮ ಮಗನ ತಲೆಯ ಮೇಲೆ ಕೈಯಿಟ್ಟರು. ಆದರೆ ಏನು ಹೇಳಲಿಲ್ಲ. ಅವರ ಹೃದಯದ ಎಲ್ಲ ವೇದನೆ, ಎಲ್ಲ ಚಿಂತೆ ಮತ್ತು ಒಂದು ಅವಿಶ್ವಸನೀಯ ಭರವಸೆ ಈಗ ಅವರ ಕಣ್ಣೀರುಗಳೇ ಎಲ್ಲವನ್ನ ಹೇಳುತ್ತಿದ್ದವು. ಸ್ನೇಹಿತರೆ, ಹಾಲಪ್ಪನವರಿಗೆ ಎಂದಾದರೂ ಸತ್ಯ ತಿಳಿಯುತ್ತದೆಯೇ? ಅವರು ಹುಡುಕುತ್ತಿರುವ ಉಸಿರು ಅವರ ಸ್ವಂತ ಮನೆಯಲ್ಲಿಯೇ ಜೀವಂತವಾಗಿ ಹೂತು ಹಾಕಲಾಗಿದೆ ಎಂದು ಅವರಿಗೆ ತಿಳಿಯುತ್ತದೆಯೇ? ಅಥವಾ ಈ ರಹಸ್ಯ ಯಾವತ್ತಿಗೂ ನಿಗೂಢ ರಹಸ್ಯವಾಗಿಯೇ ಉಳಿದು ಬಿಡುತ್ತದೆಯೇ? ನಡೀರಿ ನೋಡೋಣ ಮುಂದಿನ ಕಥೆಯಲ್ಲಿ.